Hi guys, welcome back to Prasanna Dhanush YouTube channel.
So guys, finally ಮೂರನೇ ಕಂಟೆಸ್ಟೆಂಟ್ ಆಗಿ chaitrakundapur ಅವರು ಬಂದಿದ್ದಾರೆ. ಸೊ chaitrakundapur ಅವರು ನಿಮ್ಗೆ ಗೊತ್ತಿರೋ ಹಾಗೆ ಉತ್ತ ಉಡುಪಿ ಕಡೆಯವರು, ಆ್ಯಕ್ಚುಲಿ ಅವರು ನಮ್ಮ ಕುಂದಾಪುರದವರು.
Yes,
So one of the best contender ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಏನಪ್ಪ ಅಂತಂದರೆ ಈ ಸತಿ ಒಂಥರ ಬಿಗ್ ಬಾಸ್ ಅವರು ಸಕ್ಕತ್ತಾಗಿರೋ ಕಂಟೆಂಟ್ ಏನೋ ಕಂಟೆಸ್ಟೆಂಟ್ಗಳನ್ನ ಹಿಡ್ಕೊಂಡ್ ಬರ್ತಾರೆ ಅಂತ ಹೇಳ್ಬೋದು.
ಲೇಡಿ ಟೈಗರ್ ಅಂತಲೇ ಹೇಳ್ಬೋದು.
ಎಸ್ ಎಕ್ಸಾಕ್ಟ್ಲಿ. ಒಂದು ಸ್ವಲ್ಪ ಇವರು ಈಗ ಆಲ್ರೆಡಿ ತುಂಬ ಒಂದು ಕಾಂಟ್ರವರ್ಷಿಯಲ್ ನಡೀತು, ನಿಮ್ಗೆ ಆಲ್ರೆಡಿ ಗೊತ್ತಿರೋಗೆ ಪ್ರೋಮೋದಲ್ಲೂ ಕೂಡ ಅವ್ರು ಹೇಳ್ಕೊಂಡಿದ್ದಾರೆ, ನನಗೆ ಈ ಏನೋ ಪೊಲೀಸ್ ಸ್ಟೇಷನ್ ಆಗಿರ್ಬೋದು, ಒಂದು ಲಾಯರ್ ಏನೋ ಒಂದು ಆಗಿರ್ಬೋದು, ಕೋರ್ಟ್ ಆಗಿರ್ಬೋದು, ಅದು ನನ್ನ ಕುಕ್ಸಲ್ಲ, ಅದು ಕುಕ್ಸಲ್ಲ ನನ್ನ ಸ್ಟ್ರಾಂಗ್ ಮಾಡುತ್ತೆ ಅಂತ ಹೇಳಿದ್ದಾರೆ.
ಇವೆಲ್ಲ ಪರಿಚಯ ಆಗಿದೆ ನನಗೆ ಅಂತ ಹೇಳಿದ್ದಾರೆ.
ಸೊ ನಿಮ್ಗೆ ಗೊತ್ತಿದೆ ತುಂಬ ಕಾಂಟ್ರವರ್ಸಿಸ್ ಮಾಡ್ಕೊಂಡಿದ್ದಾರೆ ಬ ಆಚೆ ಕಡೆ, but still one of the best contender ಅಂತ ಹೇಳ್ತೀನಿ.
ಗೈಸ್, ಇನ್ನೊಂದು ಕಮೆಂಟ್ ಮುಖಾಂತರ ತುಂಬ ಜನ ಹೇಳಿದರು, ಲೈಕ್ ಜಿಯೋ ಸಿನಿಮಾದಲ್ಲಿ ಇಪ್ಪತ್ತೊಂಬತ್ತು ರೂಪಾಯಿ ಕೊಟ್ಬಿಟ್ಟು ರೀಚಾರ್ಜ್ ಮಾಡಿ ನಾವು ವೋಟ್ ಹಾಕ್ಬೇಕಂತ ಕೇಳಿದ್ರು. ಸೊ ಆ್ಯಕ್ಚುಲಿ ನಾವು ಫಸ್ಟ್ ವೋಟ್ ಮಾಡಿದಾಗ ರೀಚಾರ್ಜ್ ಮಾಡೇ ಮಾಡಬೇಕು ಅಂತ ಇತ್ತು. ಸೊ ಸೆಕೆಂಡ್ ಕಂಟೆಸ್ಟೆಂಟ್ ಯಾರು ಬಂದ್ರಲ್ಲ, ಅದಾದಮೇಲೆ ಎಲ್ಲ ಫ್ರೀಯಾಗಿ ಕೊಟ್ಟಿದ್ದಾರೆ. ಇವಾಗಲೂ ಕೂಡ ನೀವು ಹೋಗಿ ವೋಟ್ ಮಾಡ್ಬೋದು. ಅದು ಹದಿನೈದು ನಿಮಿಷ ಕಾಲ ಇರುತ್ತೆ, ಆಮೇಲೆ ಇರಲ್ಲ, ಅದು ಹೋಗ್ಬಿಡುತ್ತೆ.
ಸೊ ಆ್ಯಕ್ಚುಲಿ ನಂದು ಪೋರ್ಟಲ್ ಇವಾಗ ಕ್ಲೋಸ್ ಆಯಿತು. ಆ್ಯಕ್ಚುಲಿ ನಾನು ಮಾಡೋಣ ಅಂತಲೇ ಓಪನ್ ಮಾಡಿ ಇಟ್ಕೊಂಡಿದ್ದೆ.
ಹಾಂ,
ಸೊ ಇವ್ರದ್ದಲ್ಲ, ಇವ್ರದ್ದು ಓಪನ್ ಮಾಡಿ ಇಟ್ಕೊಂಡಿದ್ದೆ, ಪೋರ್ಟಲ್ ಆ್ಯಕ್ಚುಲಿ ಕ್ಲೋಸ್ ಆಗಿಬಿಟ್ಟಿದೆ, ನೋಡ್ತಾ ಇರ್ಬೋದು. ಇನಿಷಿಯಲಿ ಅಂತ ಬರ್ತಾ ಇದೆ. So let see see voting already has ended. So ಬಂದ್ಬಿಟ್ಟಿದೆ ನೋಡಿ, ತೋರಿಸ್ಬೋದು, ಓಸ ವೋಟೆಡ್ ಎಂಡೆಡ್ ಅಂತ ಬರ್ತಾ ಇದೆ.
ಆ್ಯಕ್ಚುಲಿ ನಾವು ಇವ್ರನ್ನ ಸ್ವರ್ಗಕ್ಕೆ ಕಳಿಸಿದ್ದೀವಿ, ನೀವು ಯಾವ್ದಕ್ಕೆ ಕಳಿಸಿದ್ರಿ ಅಂತ ಕಮೆಂಟ್ ಮುಖಾಂತರ ತಿಳಿಸ್ಬೋದು.
ಸೊ ನಿಮ್ಗೇನು ಅನ್ಸುತ್ತೆ ಗೈಸ್, ಈ ಮೂರು ಜನ ಕಂಟೆಸ್ಟೆಂಟ್ಗಳು ಏನಿದ್ದಾರೆ, ಒಬ್ಬರಾಗಿರ್ಬೋದು ಗೌತಮಿ ಆಗಿರ್ಬೋದು, ಎರಡನೇದಾಗಿ lawyerjagadeesh, ಮೂರನೇದಾಗಿ ಕುಂದಾಪುರ ಚೈತ್ರ ಅವರು. ಸೊ ಈ ಮೂರು ಮಧ್ಯದಲ್ಲಿ ನಿಮ್ಗೆ ಏನು ಅನ್ಸುತ್ತೆ, ಯಾರ ಮಧ್ಯದಲ್ಲಿ ತುಂಬ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅನ್ಸುತ್ತೆ? ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾಲ್ಕನೇ ಕಂಟೆಸ್ಟೆಂಟ್ ಯಾರಾಗಿರ್ಬೋದು ಅಂತ ಅದನ್ನು ಕೂಡ ಅಪ್ಡೇಟ್ ಮಾಡ್ತೀವಿ ನೆಕ್ಸ್ಟ್ ವಿಡಿಯೋದಲ್ಲಿ.
ನಿಮ್ಗೇನಾದರೂ ಅಪ್ಡೇಟ್ ಸಿಕ್ಕಿದ್ರೆ ಯಾರು ಬರ್ಬೋದು ಅಂತ ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್.